ಓ ಬಂದ್ರಾ? ಬನ್ನಿ. ನಮ್ಮ ಫ್ರೆಂಡ್ಸ್ ಎಲ್ಲ ಇವತ್ತು ಎಲ್ಲ ಹೊಲ್ಟವ್ರೆ, ಕೇಳಿ ನಾನು ಹೋಗೋಣ ಎಲ್ಲಿಗೆ ಹೋಗ್ತಿದ್ದಾರೆ ಅಂತ. ಏ ದೊಡ್ಡಡನು, ಲೇ ಪಿಂಟ್ಯಾ, ನಿಂತ್ಕೊಳ್ರು, ನಾನು ಬರ್ತೀನಿ. ಎಲ್ಲಿ ಹೋಗ್ತಿದ್ದೀರಾ?
ಓ ಬಾರಪ್ಪ ಮಂಜ, ಬಾ.
ಲೇ ದೊಡ್ಡಡನು, ಎಲ್ಲಿಗೆ ಹೋಗ್ತಿದ್ದೀರಾ? ನಾನು ಬರ್ತೀನಿ ಕಣ್ರ ನಿಮ್ ಜೊತೆ. ಎಲ್ಲ ಹೊಲ್ಟಿದ್ದೀರಲ್ಲೋ ಮೂವರು.
ಏ, ಹಂಗೆಲ್ಲ ಹೇಳಕ್ಕಾಗಲ್ಲ ಕಣೋ, ಸೀರಿಯಸ್ ಮ್ಯಾಟ್ರು. ನಾವೆಲ್ಲ ಹೊಲ್ಟಿದೀವಿ ಮೂವರು.
ಲೇ ಅದೇನ್ ಸೀರಿಯಸ್? ನನಗೊಂದ್ ಸ್ವಲ್ಪ ಹೇಳ್ರು, ನಾನು ಬರ್ತೀನಿ ಕಣ್ರ ನಿಮ್ ಜೊತೆಗೆ. ಪ್ಲೀಸ್ ಕಣ್ರ, ಕರ್ಕೊಂಡೋಗ್ರ, ನಾನು ಬರ್ತೀನಿ ನಿಮ್ ಜೊತೆಗೆ. ನಾನು ನಿಮ್ ಫ್ರೆಂಡ್ಸ್ ಅಲ್ಲೇನಾ?
ಏನ ಪಿಂಟ್ಯಾ, ಕರ್ಕೊಂಡು ಹೋಗೋ ನೀನು? ಹ್ಞೂ ಆಯ್ತು, ನಮ್ಮ ಜೊತೆ ಬಾ. ಆದ್ರೆ ಒಂದು ಕಂಡೀಷನ್ ನೋಡು ಅಷ್ಟೇ.
ಆಯ್ತು ಹೇಳ್ರಪ್ಪ, ಏನು ಅದು ನಿಮ್ಮ ಕಂಡೀಷನ್? ನಾನು ಬರ್ತೀನಿ.
ಲೇ ಬಿಡಲಿ, ಅವನಿಗೆ ಯಾಕೆ ಹೇಳ್ತೀಯ? ಮತ್ತೆ ಅವನ್ನೆಲ್ಲ ಹೋಗಿ ಅವ್ರ ಮನೆಗೆ ಅವ್ರ ಅಮ್ಮಗೆ ಅವ್ರ ಅಜ್ಜಿಗೆ ಹೇಳ್ತಾನೆ, ಮತ್ತೆ ಮತ್ತೆ ನಾವೆಲ್ಲ ಸಿಗೆ ಬೀಳ್ತೀವಿ.
ಏ ಇಲ್ಲ ಕಣ್ರ, ನಿಜವಾಗ್ಲೂ ಹೇಳಲ್ಲ ಮನೆಗೆ ಹೋಗಿ. ಅದೇನ್ ಹೇಳ್ರ, ನಾನೇನು ಅಷ್ಟೊಂದು ಇದೇನ್ರ, ಎಲ್ಲ ತಗೊಂಡೋಗಿ ನಮ್ಮ ಅಜ್ಜ ಅಜ್ಜಿ ತೆಗೆ ನಮ್ಮ ಅಮ್ಮನ್ ತೆಗೆ ಹೇಳಕ್ಕೆ? ಹೇಳಲ್ಲ ಕಣ್ರಪ್ಪ, ನಿಜವಾಗ್ಲೂ ಪ್ರಾಮಿಸ್ ಕಣ್ರು.
ಹ್ಞೂ ಸರಿ ಬಿಡು, ಆಯಿತು ಹೇಳ್ತೀವಿ. ಅದೇನಿಲ್ಲ ಕಣ, ಇವತ್ತು ಮಾವಿನ ಹಣ್ಣು ಕದಿಯಕ್ಕೆ ಹೋಗ್ತಿದ್ದೀವಿ ಇದರಲ್ಲಿ ಸೀನಪ್ಪನ ತೋಟದಾಗೆ. ಅದಕ್ಕೆ ಸರಿನಾ? ಈ ವಿಷಯ ಯಾರಿಗೂ ಹೇಳ್ಕೊಡ್ದು. ನಮ್ಮ ಜೊತೆಗೆ ಬರಂಗಿದ್ರ ಬಾ, ಇಲ್ಲ ಹೋಗು. ಮತ್ತು ನೀನು ಯಾರಿಗೂ ಹಾಕ್ಕೊಂಡು ಕೊಡಂಗಿಲ್ಲ. ಮಾವಿನಕಾಯಿ ತಂದು ಅದನ್ನು ನಾವು ಕೊಯ್ದು ಉಪ್ಪು ಖಾರ ಹಾಕ್ಕೊಂಡು ತಿನ್ಬೇಕಂತ ಪ್ಲಾನ್ ಮಾಡಿದೀವಿ ಇವತ್ತು ನಮ್ಮ ಮೂವರು. ಅದಕ್ಕೆ ನೀನು ಬತ್ತೀಯ ಅಂದ್ರೆ ಬಾ, ಇಲ್ಲಾಂದ್ರೆ ಹೋಗು ಅಷ್ಟೇ.
ಅಬ್ಬಾ, ಮಾವಿನಕಾಯಿಯ ಏನ್ ನಾನ್ ಬರ್ತೀನಿ ಕಣ್ರು. ನನಗೆ ಮಾವಿನಕಾಯಿ ಅಂದ್ರೆ ಇಷ್ಟ ಕಣ್ರು. ಮಾವಿನಕಾಯಿ ಕಿತ್ಕೊಂಬಂದು ಉಪ್ಪು ಖಾರ ಹಾಕೊಂಡ್ ತಿಂದ್ಬಿಟ್ರೆ ಭಾರಿ ಟೇಸ್ಟ್ ಇರತ್ ಕಣ್ರು. ಹೋಗ ನಡೀರು, ನಾನ್ ಬರ್ತೀನಿ. ಯಾರಿಗೂ ಹೇಳಲ್ಲ ಕಣ್ರಪ್ಪ ನಿಜವಾಗ್ಲೂ ನಾನು.
ಹ್ಞೂ ಆಯ್ತು ಬಾ, ಸರಿ ಹೋಗೋಣ.
ಲೇ ಹೌದು, ನನಗೊಂದು ಡೌಟ್ ಕಣಪ್ಪ.
ಏನ ನಿನ್ ಡೌಟು?
ಲೇ ಹಂಗಲ್ಲೇ ಪಿಂಟ್ಯ, ಲೇ ಚೊಡಡನು, ಮತ್ತೆ ನಾವು ಹೋಗಿ ಸೀನಪ್ಪನ ಹೊಲ್ದಾಗೆ ಕದೀತಿರ್ತೀವಲ್ಲ ತೋಟದಾಗೆ, ಅಲ್ಲೇನೋ ಸೀನಪ್ಪ ಸಿಗೆ ಬಿದ್ದುಬಿಟ್ರೆ ನಾವು ಅಯ್ಯಪ್ಪನ ಕೈಗೆ ಏನ ಮಾಡೋದು? ಮತ್ತು ಊರಾಗೆಲ್ಲ ಗೊತ್ತಾಗ್ಬಿಡ್ತತಲ್ಲೋ ನಾವು ಕದ್ದಿದೀವಿ ಹೊಲಕ್ಕೆ ಹೋಗಿ ಸೀನಪ್ಪನ ತಕ್ಕೆ ತೋಟದ ತಕ್ಕೆ ಅಂತೇಳಿ. ಏನ್ರ ಮಾಡೋದು ಆಮೇಲೆ?
ಏ ನನ್ನ ಮಗನೇ, ಇಂಥ ಯೋಚನೆಗಳೆಲ್ಲ ಹೆಂಗ್ ಬರ್ತವಲ್ಲ ನಿನಗೆ? ನಾವು ಗೊತ್ತಿಲ್ದಂಗೆ ಕದ್ಕೊಂಬರ್ಬೇಕಂತ ಹೇಳಿ ಪ್ಲಾನ್ ಮಾಡಿದೀವಿ. ಆ ಅಣ್ಣಗೆ ನಾವೇನು ನೀವು ಮಾವಿನಕಾಯಿ ಕದ್ಕೊಂಡು ಹೋಗ್ತೀವಿ ಅಂತ ಹೇಳಿ ಕದ್ಕೊಂಬರ್ತೀವ ಹೇಳಿ ನೋಡೋಣ. ಅಯ್ಯ, ಅಲ್ಲಿ ಮುಂದಿರ್ತಾನೆ ಅಪ್ಪ ಮನೆಗೆ, ನಾವು ಹಿಂದೆ ತೋಟದಿಂದ ಹಿಂದೆ ಹೋಗಿ ಆ, ದಾಟಿ ಬೇಲಿನ ಕಿತ್ಕೊಂಡು ಅಲ್ಲೇ ಬರೋದು ಅಷ್ಟೇ. ಇದೇ ಪ್ಲಾನ್ ನಮ್ದು. ಬರಂಗಿದ್ರೆ ಬರ್ತೀಯಿಲ್ಲ ಅಷ್ಟೇ ಹೇಳು ನನಗೆ.
ಆಯ್ತು ನಡೀರಪ್ಪ, ಏನ ಮಾಡನ್ರಿ.
ಹ್ಞೂ ಮತ್ತೆ ಮುಚ್ಕೊಂಡು ಬಾ.
ಹ್ಞೂ ನಡೀರ, ಆಯ್ತು ಹೋಗೋಣ. ಅದಕ್ಕೆ ಯಾಕೆ ಹಂಗ್ ಮಾಡ್ತೀರಾ?
ಅಬ್ಬಬ್ಬಬ್ಬಬ್ಬ, ನೋಡ್ರಿ ಹೆಂಗ್ ಬಿಟ್ಟವೆ ಮಾವಿನಕಾಯಿ, ಕೆಳಗ್ ಗಿಡ ಬಿದ್ದ್ಬಿಡ್ದಾವಲ್ಲೋ, ನೆಲಕ್ ತಗಲ್ತಿದಾವ ಇವು.
ಹ್ಞೂ ಹೌದು ಕಣ ಪಿಂಟ್ಯ, ಅಲ್ಲಿ ನೋಡು ಮ್ಯಾಲ ಹಣ್ಣಾಗಿದಾವೆ ಕೆಲವೊಂದು. ಮರದಾಗ ಹಣ್ಣಾದ್ರೆ ಬಾಳ ಟೇಸ್ಟ್ ಇರ್ತಾವಂತ ಅಲ್ಲ ಅವು.
ಹ್ಞೂ ಕಣ ಹೌದು, ಮರದಾಗೆ ಹಣ್ಣಾಗ್ಬಿಟ್ರೆ ಭಾರಿ ಚೆನ್ನಾಗಿರ್ತಾವಂತ ಕಣ ಅವು ತಿನ್ನಕ್ಕೆ. ನಮ್ಮ ಅಜ್ಜ ಹೇಳ್ತತಪ್ಪ ಮೊನ್ನೆ. ಹ್ಞೂ ಸರಿನಪ್ಪ, ಈಗ ಅದನ್ನ ಅಲ್ಲಿ ಹತ್ತಿ ಕೀಳರ್ ಯಾರಿದಾರೆ ಹೇಳಿ ನೋಡೋಣ. ಹ್ಞೂ ಬೇಡ ಕಣ್ರವು.
ಅಣ್ಣ ನನಗೆ ಅದು ಹಣ್ಣಾಗಿರೋದು ಕಿತ್ಕೊಂಡ್ ಕೊಡೋಣ ಪ್ಲೀಸ್. ಲೇ ಬೇಡ ಕಣ್ರಲೇ, ಮರ ಹತ್ತಿದಾಗ ಏನಾದ್ರೂ ಆ ಅಣ್ಣ ಈ ಕಡೆಗೆ ಬಂದ ಅಂದ್ರೆ ಸಿಕ್ಕೇ ಬೀಳ್ತೀವಿ. ಸುಮ್ಮನೆ ಕೆಳಗ್ ಸಿಗೋನ್ ಕಿತ್ಕೊಂಡು ಹೋಗೋಣ ಕಣ್ರಲೇ, ಮರ ಗಿರ ಹತ್ತದೆಲ್ಲ ಬೇಡ.
ಹ್ಞೂ ಕಣರೇ ಪಿಂಟೆ, ಬೇಡಪ್ಪ, ಮತ್ತೆ ಆ ಸೀನಪ್ಪ ಒಳ್ಳೇನಲ್ಲ, ಮೊದಲೇ ಗೊತ್ತಲ್ಲ ನಮಗೆ. ಲೇ ಏನಾಗಲ್ಲ ಬಿಡ್ರಿ, ಒಂದು ಸ್ವಲ್ಪ ಕಿತ್ಕೊಂಡೊಂದು ಏನಾಗಲ್ಲ ಹತ್ತಿ. ಅವಣ್ಣೇನು ಬರಲ್ಲ, ಅವಣ್ಣಲ್ಲಿ ಮುಂದೆ ಮಕ್ಕಂಡಿರ್ತಾನೆ ಮನೆಗೆ, ಇಲ್ಲೆಲ್ಲ ಯಾಕೆ ಬಂದು ಅಡ್ಡಾಡ್ತಾನ ಸುಮ್ಮನೆ.
ಲೇ ಹೇಳ ಮಾತು ಕೇಳ್ರಲೇ, ಸುಮ್ಮನೆ ಯಾಕಪ್ಪ ಮತ್ತೆ ನಾಳೆ ಸ್ಕೂಲ್ ಹತ್ರ ಬರಪೈಕೆ ಸೀನಪ್ಪ ಮತ್ ಮನೆಗೆಲ್ಲ ಬಂದು ಹೇಳ್ಬಿಡ್ತಾನ ಕಣಲೇ, ನಿಮ್ಮ ಮನೆ ಹುಡುಗರು ಬಂದಿದ್ರು ಹಂಗೆ ಹಿಂಗೆ ಅಂತ. ನಾನಂತೂ ತಿನ್ನಲ್ಲ ಕಣಪ್ಪ, ನನಗೆ ಬೇಕಾಗಿಲ್ಲ ಅದು. ನಾನು ಇಲ್ಲೇ ಕೆಳಗೆ ಸಿಗೋ ಕಿ- ಕಿತ್ಕೊಂಡು ಹೋಗ್ತೀನಿ ಅಷ್ಟೇ.
ಓ ಮಗನೇ, ನಮ್ಮ ಜೊತೆ ಬಂದಿದ್ಯಾ ಅಂದ್ರೆ ನಾವು ಬರೋವರೆಗೂ ಇರ್ಬೇಕಣ. ಓ ಅದೇ ಕಿತ್ಕೊಂಡು ಹೋಗ್ತಾನಂತೆ. ಮತ್ತೆ ನೆಕ್ ನೆಲ ಬೆಳಕ್ ಬಂದು ನೀನೊಬ್ನೇ ಬಂದು ಕಿತ್ಕೊಂಡು ಹೋಗ್ಬೇಕಿತ್ತು, ನಮ್ಮ ಜೊತೆಗೆ ಯಾಕೆ ಬರ್ಬೇಕಿತ್ತು ಅಂತವನು. ಏ ಸುಮ್ಕಿರೋ, ಜಗಳ ಯಾಕೆ ಮಾಡ್ತೀರಾ? ಅದಕ್ಕೆಲ್ಲ ಯಾಕೆ ಜಗಳ ಮಾಡ್ತೀರಿ ಇಲ್ಲಿ? ಸುಮ್ಮನಿರ, ನಾವು ಕಳ್ತನಕ್ಕೆ ಬಂದಿರೋದು, ಕಳ್ತನಕ್ಕೆ ಬಂದಿರೋರೇ ಇಲ್ಲಿ ಹಿಂಗೆ ಜಗಳ ಆಡಿದ್ರೆ ನಿನ್ನಲೇ. ಲೇ ನಾನು ಮರ ಹತ್ತಿ ಹ್ಮ್, ಕೇಳ್ತೀನಿ ಕಣ್ರ, ಯಾರಿಗೆ ಬೇಕೋ ಅವ್ರು ಇರ್ರಿ, ಇಲ್ದಾರು ಹೊರೈಟ್ ಹೇಳ್ರಿ ಅಷ್ಟೇ, ಏನು ಮಾಡೋಕ್ಕಾಗಲ್ಲ. ನಾನೇನೋ ಸಿಕ್ಕೇ ಬಿದ್ದ ಅಂದರೆ ಎಲ್ಲರನ್ನೂ ಹಾಕ್ಕೊಂಡು ಕೊಡ್ತೀನಿ ಹೆಸರನ್ನ, ಇಲ್ಲಣ್ಣ ಅವ್ರು ಓಡೋಗಿದ್ದಾರೆ ಅಂತೇಳಿ.
ಲೇ ಪಿಂಟ ಬಾರಿ ಇದೀಯ ಬಿಡಲ್ಲ ನೀನು. ಅಯ್ಯೋ ಅಯ್ಯೋ ಅಯ್ಯೋ, ನಾವು ಓಡೋದ್ರೆ ಆ, ನಮ್ಮ ಹೆಸರು ಹಾಕೊಳ್ಬೇಕಪ್ಪ, ನೀನ್ ಸಿಗ ಬಿದ್ರೆ ನೀನು ಒದಿಸ್ಕೋಬೇಕು. ನಮ್ಮ ಹೆಸರು ಹಾಕೊಳ್ತೀಯ ನೀನು?
ಹ್ಞೂ ಬಿಟ್ಟು ಓಡೋಗಿರಲ್ಲೇನಾ, ಅದಕ್ಕೆ ಹೇಳ್ತೀನಿ ಕಣ ನಾನು ಹೆಸರು. ಓ ಆ, ನಾನು ನಮ್ಮ ತಂಗಿಗೆ ಕಿತ್ಕೊಡ್ತೀನಿ, ನಿನಗೆ ಯಾವ ಬೇಕೋ ಅವು ಕಿತ್ಕೊಂಡು ತಿನ್ನು, ನಾನು ಮರ ಹತ್ತತ್ನಿ.
ಅದಕ್ಕೆ ಸಾಯಿ ಹೋಗ ಮಗನೇ.
ನನಗೆ ಮರ ಹತ್ತಕ್ಕೆ ಬರಲ್ಲ ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ ಇವರು. ಅಯ್ಯಪ್ಪ, ಏನು ಮರ ಇಷ್ಟು ದಪ್ಪ ಐತಿ ಈ ಬಡ್ಡೆ ಮರ, ಹತ್ತಕ್ಕಾಗವಲ್ದು. ಲೇ ಪಿಂಟ್ಯ ಹುಷಾರ್ ಕಣಲೇ, ಏನನ್ನ ನೀವು ಇರ್ಬೆ ಇರ್ತವೆ ಅದ್ರ ಕಟ್ಟಿರ್ಬೆ, ಮತ್ತೆ ಕಡ್ದ್ಗಿಡ್ದವು ಅಂತವೇನಿಲ್ಲ ಕಣ, ಇರಬೆ ಚೆನ್ನಾಗೈತಿ ಮರ ಹತ್ತಕ್ಕೆ. ಹ್ಮ್ ಸರಿ ಸರಿ, ಹುಷಾರಾಗತ್ತು ಹುಷಾರು. ಅಯ್ಯಪ್ಪ, ಏನ್ ಮರಯ ಈ ಮರ ಇಷ್ಟೊಂದು ಹಣ್ಣು ಬಿಟ್ಬಿಟ್ಟತಿ ಸರಿ, ಎಷ್ಟು ದುಡ್ಡು ಮಾಡ್ತಾನ ಮರಯ ಸೀನಪ್ಪ.
ಲೇ ಸ್ವಲ್ಪ ಮುಂದೆ ಬರ್ಲೇ ಪಿಂಟ್ಯ, ಅಲ್ಲಿ ಹಣ್ಣು ಕಾಣ್ತದ ನೋಡು, ಹಣ್ಣು ಹಣ್ಣು ಚೆನ್ನಾಗೈತ್ ನೋಡು, ಅದು ಕಿತ್ಕ ಕಿತ್ಕ.
ಸುಮ್ಮನೆ ನಿಂತ್ಕೊಳ್ಳಲೆ, ಇಲ್ಲಿ ಹತ್ತು ಬಾ ಗೊತ್ತಾಗ್ತತೆ ಆ ಕಷ್ಟ ಏನು ಅಂತ. ಸುಮ್ಮನೆ ನಿಂತ್ಕೊಳ್ಳ, ನನಗೆ ಗೊತ್ತೈತೆ.
ಹ್ಮ್, ಹ್ಮ್ ಬಾರಿ ಮರ ಹತ್ತಾಗ ಸಿಪಾಯಿ ಮಾಡ್ದಂಗ್ ಮಾಡ್ತಾನೆ.
ಅಪ್ಪಪ್ಪ, ಏನ್ ಚೆನ್ನಾಗೈತಪ್ಪ ಹಣ್ಣು. ಆ, ಏನು ಕೆಮಿಕಲ್ಸ್ ಆಗದಲ್ಲೇ ಹಣ್ಣಾಗ್ಬಿಡತ್ ಮರ್ದಾಗೆ. ಏನ್ ಟೇಸ್ಟ್ ಇರ್ಬೇಡ ಇದು, ನೋಡಕ್ಕೆ ಹಿಂಗೈತೆ. ಲೇ, ನಾನು ಕಿತ್ ಕಿತ್ ಒಸಿತೀನಿ, ನೆಲಕ್ ಬಿಡ್ಬೇಡ ಕಣ್ರೋ, ಒಡ್ದೋಗ್ತವೆ, ಮಣ್ಣಾಗಿ ತಿನ್ನಕ್ ಬರಲ್ಲ. ಕ್ಯಾಚ್ ಇಟ್ಕೊಳ್ರಿ, ಒಂದೊಂದೇ ಕಿತ್ಕೊಂಡ್ ಕೊಡ್ತೀನಿ.
ಹಾ ಸರಿ ಕಣ, ಹುಷಾರು. ಮತ್ತೆ ನೀನು ಮಾವಿನಕಾಯಿ ಬಿಡೋದು ನೀನ್ ಕೈ ಬಿಟ್ಟಿಯ ಹಿಡ್ಕೊಂಡಿರೋದು, ಹುಷಾರಾಗ ಹಾಕು ಕೆಳಕ್ಕೆ.
ಏಯ್, ಯಾರದು ಮಾವಿನ ಗಿಡದಾಗೆ? ಏಯ್, ಯಾರದು?
ಅಯ್ಯಯ್ಯೋ ಲೇ ಪಿಂಟ್ಯ, ಸೀನಪ್ಪಣ್ಣ ಬಂದ ಕಣಲೇ ನೋಡ್ಕೊಂಡು. ಲೇ ಬೇಗ ಬೇಗ ಕೆಳಗಿಳಿದ್ ಬಾರಲೇ, ಇಲ್ಲಾಂದ್ರೆ ಅದಿಸ್ಕೊಂತೀವಿ ಅಷ್ಟೇ, ನಾವೆಲ್ಲ ಸಿಗೆ ಬೀಳ್ತೀವಿ. ಬೇಗ ಬೇಗ ಬಾರಲೇ.
ಅಯ್ಯೋ ಲೇ, ಏನ್ರ ಮಾಡೋದು ಈಗ?
ನನ್ನ ಮಗನೇ ಹತ್ತು ಬೇಡ ನಾನು ಅಂತ ಹೇಳಿದೇನಂದ್ರೆ ಪಿಂಟ್ಯ, ಈಗ ನೋಡು, ಸಿಗೆ ಬಿದ್ರೆ ನೀನು ಸಿಗೆ ಬೀಳೋದು, ನಾವು ಓಡೋಗ್ತೀವಿ ಅಷ್ಟೇ ಈಗ.
ಲೇ ಲೇ ಪ್ಲೀಸ್ ಕೊಂಡ್ರಲೇ, ಎಲ್ಲರೂ ಸಿಗಿ ಬೀಳನ್ರಿ, ಎಲ್ಲರೂ ಹೇಳನ್ರಿ ಹಿಂಗೆ ಕಿತ್ಕೊಳಕ್ ಬಂದಿದ್ವಿ ಅಂತ ಅವಣ್ಣಗೆ. ಅವಣ್ಣ ಏನು ಮಾಡಲ್ಲ ಲೇ, ಪ್ಲೀಸ್ ಕಣ್ರಲೇ, ಹೋಗ್ಬೇಡ್ರ.
ಮತ್ತೆ ಹೇಳಿದ ಮಾತು ಕೇಳ್ಬೇಕು ಕಣಲೇ ಪಿಂಟ್ಯ, ಈಗ ನೋಡು ಅಣ್ಣ ಬರ್ತೈತೆ ಈಗ.
ಲೇ ಚೊಡಡನು, ಅವನೇನ್ ಸುಳ್ಳು ಹೇಳ್ತಿದ್ದಾನ ಏನ್ ಬರ್ತೈತ ಅವಣ್ಣ?
ಲೇ ಮಂಗ, ಅಲ್ಲಿ ಬಂತು ನೋಡಲ್ಲಿ.
ಏಯ್, ಏನ್ರ ಮಾಡ್ತಿದ್ದೀರಾ ಇಲ್ಲಿ? ಹಾ?
ಅಣ್ಣ ಸೀನಪ್ಪಣ, ಅದು ಅದು ಒಂದ್ ಮಾವಿನ ಕಿತ್ಕೊಂಡು ಹೋಗಕ್ ಬಂದಿದ್ವು ಅಣ್ಣ ನಾವು.
ಏಯ್, ಯಾರ ಹೇಳ್ ಕಳ್ಸಿದ್ರು ನಿಮಗೆ ಕಿತ್ಕೊಂಬರ್ರಿ ಅಂತ? ಗೊತ್ತಿಲ್ಲೇನ್ರು ನಿಮಗೆ? ಹೇಳ್ದೆ ಕೇಳ್ದೆ ಹಂಗೆ ಇನ್ನೊಬ್ರು ತೋಟಕ್ಕೆ ನುಗ್ಬಾರ್ದು ಅಂತ? ಹಾ, ನಡೀರಿ ಇಲ್ಲಿ, ಅಲ್ಲಿ ನಿಮ್ಮ ಮನೆಗಳಿಗೆ ಕರ್ಕೊಂಡು ಹೋಗ್ತೀನಿ ನಡೀಲಿ. ನಿಮ್ಮ ಅಪ್ಪ ಅಮ್ಮಗೆ ಬೈದ್ರೆ ಬುದ್ಧಿ ಬರ್ತದೆ, ಇನ್ನೊಂದ್ಸರಿ ನನ್ನ ಮಕ್ಳನ್ನ ಕಳಿಸ್ಬಾರ್ದು ಅಂತ. ನಡೀರಿ ಮಂತಕ್ಕೆ ನಡೀಲಿ, ಬರ್ತೀನಿ.
ಸೀನಪ್ಪಣ ಸೀನಪ್ಪಣ ಪ್ಲೀಸ್ ಕಣಣ್ಣ, ನಾನೇ ಕರ್ಕೊಂಬಂದೆ ಹುಡುಗರ್ನ, ಮಾವಿನಕಾಯಿ ತಿನ್ಬೇಕಾಗಿತ್ತು ಅದಕ್ಕೆ. ಪ್ಲೀಸ್ ಅಣ್ಣ, ಏನು ಮಾಡ್ಬೇಡ ಕಣಣ್ಣ. ನಾವ್ ಒಂದೊಂದೇ ಕಿತ್ಕೊಂಡು ಹೋಗ್ತಿದ್ದಣ್ಣ, ನಾವೇನ್ ಬಾಳ ಕಿತ್ಕೊಂಡು ಹೋಗ್ತಿದ್ದಿಲ್ಲ ಕಣಣ್ಣ. ಪ್ಲೀಸ್ ಅಣ್ಣ, ಹಂಗೆಲ್ಲ ಮಾಡ್ಬೇಡಣ್ಣ.
ಓ ಮಂಚ, ನೀನು ಬಂದಿದ್ಯಾನ? ನೀನು ರಂಗಜ್ಜನ ಮೊಮ್ಮಗಲೇ? ರಂಗಜ್ಜಿ ಎಷ್ಟು ಒಳ್ಳೆನಲ್ಲನ, ನಿನಗಿಂತ ಬುದ್ಧಿ ಯಾಕ ಬಂತು? ಹಾ, ನಿಮ್ಮ ಅಜ್ಜಿಗೆ ಹೇಳ್ತೀನಿ ತಡಿ, ನಿಮ್ಮ ಮೊಮ್ಮಗ ಹಿಂಗೆ ಮಾಡ್ತಾನೆ ಅಂತ.
ಅಣ್ಣ ಬ್ಯಾಡಣ್ಣ, ಪ್ಲೀಸ್ ಅಣ್ಣ, ನಮಗೆ ಒಂದೊಂದೇ ಕಿ ನೀನೇ ಕಿತ್ಕೊಂಡ್ ಕೊಡೋಣ, ಒಂದೊಂದೇ ತಿನ್ಕೊಂಡ್ ಹೋಗ್ತೀವಿ ನಾವು.
ಆಗಲ್ಲಪ್ಪ, ಅಲ್ಲೊಬ್ನು ಕುಂತದನ್ ಮೇಲೆ. ಓಯ್, ಬರ ಕೆಳಗೆ ಬರ. ಏನೋ ಅವನ ಹೆಸರು?
ಓ ಪಿಂಟ್ಯ, ಬಾರಲ್ಲಿ ಇಳಿದು ಗಡಗಡ ಕೆಳಗೆ. ಅಲ್ಲಿ ಸೀನಪ್ಪಣ್ಣ ಕರಿತಿಲ್ಲ, ಇಲ್ಲಾಂದ್ರೆ ಎಲ್ಲರಿಗೂ ಹೊಡಿತೈತಂತೆ. ಬಾರಲ್ಲಿ ಕೆಳಗೆ ಇಳಿದ್ ಬೇಗ ಬೇಗ.
ಲೇ ಹಣ್ಣು ಭಾರಿ ಚೆನ್ನಾಗಿ ಇಟ್ಕೊಂಡ್ರಲೇ, ನಾನು ತಿಂತ ಇದೀನಿ, ಸ್ವಲ್ಪ ತಡೀರ ಬತ್ನಿ.
ಲೇ ಮಗನೇ, ಆ ಸೀನಪ್ಪಣ್ಣ ಬಂದ್ ನಿಂತ್ಕೊಳತ್ತೆ, ನಿನಗೆ ಹಣ್ಣು ಹ್ಮ್, ರುಚಿ ಸಿಕ್ಕತ್ತೇನು? ಬಾರಲೇ ಗಡಗಡ ಇಳಿದು, ಇಲ್ಲಾಂದ್ರೆ ನಿಮ್ ಮನೆಗ್ ಬರ್ತದಂತೆ ಸೀನಪ್ಪಣ್ಣ.
ಅಯ್ಯೋ ಹೌದಾ? ಲೇ ಬಂದೆ ತಡ್ರಿ, ಲೇ ಬಂದೆ ಬಂದೆ, ಕೆಳಗೆ ಇಳಿತ್ನಿ.
ಏ ಹುಷಾರಪ್ಪ ಹುಷಾರಪ್ಪ, ನಿಧಾನ ಕಿಳಿ ನಿಧಾನ ಕಿಳಿ. ಹಾ, ಒಂದು ಮಾವಿನ ಹಣ್ಣಿಗೆ ಎಷ್ಟು ಗೊತ್ತಾ ದುಡ್ಡು ನಿಮಗೆ? ಹಾ, ಎಷ್ಟೊಂದು ರೇಟ್ ಐತಿ ಈಗ. ನೀವು ಕದಿಯಕ್ಕೆ ಬಂದಿದ್ರ ನಿಮ್ಮ ಜಾಗದಾಗ ಯಾರನ್ನ ಬೇರೆ ಯಾವನನ್ನ ಬಂದಿದ್ರೆ ಹೊಡೆದು ಪಂಚಾಯತಿ ಸೇರಿಸ್ತಿದ್ದೆ. ಏನೋ ಹುಡುಗರು ಅಂತ ಹೇಳಿ ಬಿಡ್ತಾ ಇದ್ದೀನಿ. ನಿಮ್ಮ ಅಜ್ಜ ರಂಗಜ್ಜಿಗೆ ಹೇಳ್ತೀನಿ ತಡೀಲಿ, ಮಾಡ್ತೀನಿ ನಿನಗೆ. ಹಾ, ರಂಗಜ್ಜ ನೋಡಿದ್ರೆ ಎಷ್ಟು ಒಳ್ಳೇನು. ಹಾ, ಇಂಥದ್ದು ಹೇಳ್ಕೊಟ್ಟಿದ್ದಾನೆ ನಿನಗೆ.
ಅಣ್ಣ ಇಲ್ಲ ಕಣಣ್ಣ, ನಮ್ಮ ಅಜ್ಜ ಭಾರಿ ಒಳ್ಳೇನು. ನಿಜವಾಗ್ಲೂ ನಮ್ಮ ಹುಡುಗರೇ ಇವ್ರೆದರಲ್ಲ ಇವರೇ ಕರ್ಕೊಂಬಂದಿದ್ ಕಣ. ಅಲ್ಲಿ ರೋಡ್ನಾಗ ಆಟ ಆಡ್ಕೊಂತ ಬರ್ತಿದ್ವಿ, ಇವ್ ಹೋಗಣ್ರಿ ಅಂತ ಹೇಳಿ ಮಾತಾಡ್ಕೊಂಡು ಬಂದ್ವಿ ಕಣ. ಪ್ಲೀಸ್ ಅಣ್ಣ, ಹೇಳ್ಬೇಡಣ, ತಿನ್ನಕ್ ಆಸೆ ಆತು, ಅದಕ್ಕೆ ಬಂದ್ವಿ ಕಣ ನಾವು.
ಹಾಂ, ಮತ್ತೆ ಆಸೆ ಆಗಿದ್ರೆ ಅಲ್ಲಿ ಮನೆ ಐತಲ್ಲ, ಅಲ್ಲಿ ನನ್ನ ತಗ ಬರ್ಬೇಕಿತ್ರಿ. ಅಲ್ಲಿ ಕಿತ್ತಿಟ್ಟಿದ್ದೆ ನಾನು, ಕೊಟ್ಟು ಕಳಿಸ್ತಿದ್ದೆ. ಅದನ್ನ ಬಿಟ್ಟು ಕದಿಯಕ್ಕೆ ಯಾಕ್ರ ಬಂದ್ರಿ ನೀವು?
ಅಣ್ಣ ಚಿನ್ನಪ್ಪಣ್ಣ, ನಾನು ಹೇಳ್ದೆ ಕಣಣ್ಣ ಇವರಿಗೆ, ಅವಣ್ಣ ಇದ್ರೆ ಕೊಡ್ತೈತಿ, ಕಿತ್ಕೊಂಡ್ ಕೊಡ್ತೈತಿ, ಕೇಳಂ ಬರ್ರಿ ಅಂದ್ರೆ ಇವರೇ ಕೇಳಲಿಲ್ಲಣ್ಣ. ಇಲ್ಲ ಬರಲಿ ಅವಣ್ಣಂದೇನು ಕದಿಯನ್ರಿ ಅಂತ ಬಂದ್ ಬಂದ್ವಿ ಕಣಣ್ಣ, ಕರ್ಕೊಂಬಂದ್ರಿ ಇವರು. ಅಯ್ಯೋ ನಿನ್ನಲೇ ಹೆಂಗ್ ಹೇಳ್ತೀಯಲ್ಲೇ ಚೋಟಡಾನು. ಅಣ್ಣ ನಿಜವಾಗ್ಲೂ ಹಂಗೇನು ಮಾತಾಡಿಲ್ಲ ಕಣಣ್ಣ, ಅವ್ನು ಸುಳ್ಳು ಹೇಳ್ತಾನ ಕಣಣ್ಣ.
ಸರಿ ಇರಲಿ, ಏನೋ ಮಾಡ್ಕೇಳ್ರಿ. ಏನೋ ಹುಡುಗರು ಅಂತ ಬಿಡ್ತಿದ್ದೀನಿ. ಸ್ಕೂಲಿಗೆ ಹೋಗೋ ಹುಡುಗರು ತಿಂದ್ರೆ ತಿಂತಾರೆ ಅಂತ ಸುಮ್ಮನೆ ಆಗ್ತಿದ್ದೀನಿ. ಇನ್ನೊಂದ್ಸರಿ ಯಾರನ್ನ ಇತ್ಲಾಗ ಬರ್ಬೇಕು ಕಳ್ಳತನ ಅಂತ ಒಡೆದು ಹೊರಕಾಕ್ನಿ ಅಷ್ಟೇ ಆ, ತೋಟದಿಂದ. ಬರ್ರಿ, ಅಲ್ಲಿ ಮನೆ ಕಿತ್ತಿಟ್ಟಿದ್ದೀನಿ, ಒಂದೊಂದು ಕೊಡ್ತೀನಿ, ತಿನ್ಕಂತ ಹೋಗ್ರಿ. ಇನ್ನೊಂದ್ಸರಿ ಏನಾನ ಇತ್ಲಾಗ ತೋಟದ ಕಡೆಗೆ ತಲೆ ಹಾಕ್ಬೇಕು ಐತಲ್ಲ ಮತ್ತೆ.
ಇಲ್ಲಣ್ಣ, ಬರಲ್ಲಣ್ಣ, ಪ್ಲೀಸ್ ಅಣ್ಣ.
ಆ, ತುಂಬಾ thanks ಕಣ್ ಸೀನಪ್ಪಣ. ಅಣ್ಣ, ನಮ್ಮ ಅಜ್ಜಿಗೆ ಏನು ಹೇಳ್ಬೇಡ ಕಣ, ಪ್ಲೀಸ್ ಅಣ್ಣ.
ಹ್ಞೂ ಸರಿ ಬಿಡಪ್ಪ, ಆಯಿತು, ಏನು ಹೇಳಲ್ಲ. ನಿಮ್ಮ ರಂಗಜ್ಜನ್ ಕೇಳ್ದಂತ ಹೇಳು.
ಹ್ಞೂ ಆಯ್ತು ಸರಿ ಅಣ್ಣ, ಹೇಳ್ತೀನಿ.
ಹ್ಞೂ ಬರ್ರಿ ನನ್ನ ಜೊತೆಗೆ, ಅಲ್ಲಿ ಮನೆಗೆ ಕೊಟ್ಟು ಕಳಿಸ್ತೀನಿ.
ಹ್ಞೂ ನಡಿಯಣ್ಣ, ಬಂದ್ವಿ.
ಲೇ ಬರಲ್ಲೇ ಬರ್ರಿ, ನಿಮ್ಮ ಕರ್ಕೊಂಬಂದಿರೋ ತಪ್ಪಿ ನಾನು ಬೈಸ್ಕೋಬೇಕಿತ್ತು ಈಗ. ಪಾಪ ಮಂಜ ಆ ರಜನಿ ಹೆಸರು ಹೇಳಿ ಉಳಿಸಿದ. ಬೇಡ ಬೇಡ ಅಂತ ಅವರೇ ಹೇಳ್ದ ಅವಾಗ್ಲೇ, ನಾವು ಕೇಳ್ಬೇಕಿತ್ತು ಮಾತು.
ನನ್ನ ಮಾತು ಎಲ್ಲಿ ಕೇಳ್ತೀರಲ್ಲ ನೀವು, ಮಕ್ಕಳೆಲ್ಲ ನೀವು. ನಡೀರಿ, ಏನ್ ಮಾಡಕ್ಕಾಗತ್ತೆ? ಅಲ್ಲಿ ಒಂದೊಂದು ಇಸ್ಕೊಂಡು ತಿಳ್ಕೊಂತ ಹೋಗ ನಡೀರಿ ಮನೆ ಕಡೆ.
ಸಾರಿ ಕಣ ಪಿಂಟ್ಯ, ನಿನಗೆ ಬೈದ್ಬಿಟ್ಟೆ.
ಎಲ್ಲ ನಡಿಯಪ್ಪ, ಇವೆಲ್ಲ ಇದ್ದವೆಲ್ಲ ನಮಗೆ.